ಕೇಳಿದ್ರ ಫ್ರೆಂಡ್ಸ್, ನನ್ನ ಹಿತ್ತಲ ಕಡೆ ಎಷ್ಟು ಜೋರಾಗಿ ಪಕ್ಷಿಗಳ ಕಲರವ ನಡೀತಾ ಇದೆ. ಮೂಸಂಬಿ ಎಷ್ಟೇ ಹಳೇದಾದ್ರೂ ಹೊರಗಡೆ ಹೊರಭಾಗದಲ್ಲಿ ಚಾಕುವಿನಿಂದ ಸ್ವಲ್ಪ ಗೆರೆಗಳನ್ನು ಸ್ಟ್ರಾಂಗಾಗಿ ಎಳ್ಕೊಂಡ್ರೆ ಈಸಿಯಾಗಿ ಪೀಲ್ ಮಾಡ್ಬೋದು. ನೋಡಿ, ದಾಳಿಂಬೆ ಎಷ್ಟು ಹಳೇದು ಅಂತಂದರೆ ಕಟ್ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಹಾರ್ಡಾಗಿದೆ. ಆದರೆ ಎಡ್ಜ್ಗಳಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ರಸ ವೇಸ್ಟ್ ಆಗೋದು ಕಡಿಮೆ ಆಗುತ್ತೆ. ಶೀತ ಇರೋರು ಈ ಜ್ಯೂಸಿಂದ ಹೆದರಬೇಕಾಗಿಲ್ಲ. ಈ ಜ್ಯೂಸಿಗೆ ಒಂದು ಪಿಂಚು ಕಾಳು ಮೆಣಸಿನ ಪುಡಿ ಹಾಗೂ ಒಂದು ಪಿಂಚು ಹಿಮಾಲಯನ್ ಸಿಲ್ ಸಾಲ್ಟನ್ನು ಹಾಕ್ಕೊಂಡ್ರೆ ಶೀತ ಖಂಡಿತ ಆಗಲ್ಲ. ಈ ಥರ ಒಂದು ಅಥವಾ ಎರಡು ದಾಳಿಂಬೆ ಸಿಪ್ಪೆ ಇದ್ದರೆ ಅದನ್ನು ತೆಗಿಯೋಕ್ಕೆ ಹೋಗಬೇಡಿ, ಅದು ಒಳ್ಳೆಯದೇ, ಕಹಿ ಕಹಿಯಾಗಿ ಒಂದು ಜ್ಯೂಸಿಗೆ ಒಂದು ಫ್ಲೇವರ್ ಕೊಡುತ್ತೆ. ಹಾಗಂತ ಜಾಸ್ತಿ ಮತ್ತು ಬಿಟ್ಬಿಡಬೇಡಿ. ಜ್ಯೂಸಲ್ಲಿ ನಾರಿನಂಶ ಎಲ್ಲಿದೆ ಅಂತ ಕೇಳೋದಾದರೆ ಚರ್ಟ ಬರುತ್ತಲ್ಲ, ಅದರ ಚರ್ಟದ್ದು ಒಂದೇ ಒಂದು ಸ್ಪೂನನ್ನು ಜ್ಯೂಸಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಆಗ ನಾರಿನಾಂಶ ಖಂಡಿತ ಸಿಗುತ್ತೆ.
I am doing video.
YouTube video பண்றா. YouTube video.
ಇದು ಬೇಕಾ ಅರುಣ್?
I won't give older.
ತುಮಕೋ.
मेरा को इದೇನ ಪೊಮೊಗ್ರಾನೇಟಾ? ಪೊಮೊನಾ?
Yeah, cocktail. Arun, it's cocktail.
ಹಾಂ, ಟೀ ಬಾರ್. Cocktail.
Cocktail, right? Mix of fruits.
Cocktail ಅಂತ alcohol content. Okay, Mocktail भी मोड़गा नहीं है.
Mocktail.
ಕಾಕ್ಟೈಲ್ ಕಾಕ್ಟೈಲ್ ಅಲ್ಲ, ಆಲ್ಕೋಹಾಲ್ ಕಂಟೆಂಟ್.
ಅದೇ ನಾನು ಇದು ಇದು ಮೋಸಂಬಿ ಆ್ಯಂಡ್ इसका ಮಿಕ್ಸ್ಚರ್ है.
ಹಾಂ, ಚಲೋ.
ನನ್ನ ಟೇಸ್ಟಿ ಟೇಸ್ಟಿ ದಾಳಿಂಬೆ ಹಾಗೂ ಮೋಸಂಬಿಯ ಜ್ಯೂಸ್ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಸಿಹಿ ಕಮ್ಮಿ ಆಯಿತು, ಸ್ವಲ್ಪ ನೀರು ಜಾಸ್ತಿ ಹಾಕಿದರೆ ಒಂದು ವೇಳೆ ಅನಿಸಿದ್ರೆ ಸ್ವಲ್ಪ ಜೇನುತುಪ್ಪನ ಆ್ಯಡ್ ಮಾಡ್ಕೋಬೋದು. ಅದು ಕೋಲ್ಡ್ ಇರೋರ್ಗೂ ಒಳ್ಳೆಯದಾಗುತ್ತೆ. ನಂದು ವಿತೌಟ್ ಶುಗರ್ ಜ್ಯೂಸ್ ತುಂಬಾ ಯಮ್ಮಿಯಾಗಿದೆ. ನಿಮಗೂ ಬೇಕಾ? Just a drop of lemon juice is an icing on the cake. I enjoyed homemade juice after a long time. Thank you.